ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಶ್ರೋತೃ ಬಾಂಧವರೇ, ತಮ್ಮೆಲ್ಲರಿಗೂ ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಈ ಕಾರ್ಯಕ್ರಮದ ಸಂಚಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ ಜೊತೆಗೆ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆ ಮನಗುಂಡಿಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಆತ್ಮೀಯರೇ, ನಾವೆಲ್ಲ ಹೋದ ವಾರ ಮಾತಾಡ್ತಾ ಇದ್ವಿ ಮಾನವತ್ವದಿಂದ ದೈವತ್ವದೆಡೆಗೆ ಹೇಗ್ ಸಾಗ್ಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಸ್ವಾಮೀಜಿಯವರು ತುಂಬಾ ವಿಷಯಗಳನ್ನ ನಮ್ಗೆ ತಿಳಿಸ್ಕೊಡ್ತಾ ಇದ್ರು. ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳ್ತಾ ಇದ್ವಿ ಅರಿ ಷಡ್ವರ್ಗಗಳು ಅಂದ್ರೆ ಷಡ್ವರ್ಗಗಳನ್ನ ಅರಿಯೋದು ಹೇಗೆ, ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಇವತ್ತು ಏನ್ ಮಾಡೋಣ ಅಂದ್ರೆ ಕಾಮ ಮತ್ತು ಕ್ರೋಧದ ಬಗ್ಗೆ ನಾವು ತಿಳ್ಕೊಳ್ಳೋಣ.
ನಮ್ಮ ಶ್ರೋತೃಗಳೆಲ್ಲರೂ ಗಮನಿಸ್ಬೇಕು. ಈಗ ಸಾಂಪ್ರದಾಯಿಕವಾಗಿ ಅರಿಷಡ್ ವರ್ಗ ಅರಿಷಡ್ ವರ್ಗ ಅಂತಾನೆ ಹೇಳ್ಕೊಂಡ್ ಬಂದ್ಬಿಟ್ಟಿದ್ವಿ. ಅಂದ್ರೆ ಇವು ನಮ್ಮ ವೈರಿಗಳು ಅಂತ ಹೇಳ್ಬಿಟ್ಟು. ನಾನು ಇವನ್ನ ವೈರಿಗಳು ಅಂತ ಕರೆಯೋದಿಲ್ಲ. ಅಂದ್ರೆ ಯಾವನ್ನ ಬಿಟ್ಟು ಬದುಕಕ್ಕಾಗಲ್ವೋ ಆ ವೈರಿಗಳು ಹೇಗಾಗ್ತದೆ
ಅಂದ್ರೆ ನಾವು ಹುಟ್ಟುವಾಗ್ಲೇನೆ ದೇವ್ರು ನಮಗೆ ಎಲ್ಲ ಅರಿಷಡ್ ವರ್ಗಗಳನ್ನ ಹಾಕ್ಬಿಟ್ಟಿರ್ತಾನೆ.
ಕೊಟ್ಟು ಕಳಿಸ್ಬಿಟ್ಟಿದ್ದಾನೆ.
ಅದನ್ನ ನಾವು ಮೀರಿ ಬೆಳಿಬೇಕಾತಂದ್ರೆ ಅದು ದೈವತ್ವದೆಡೆಗೆ ಹೋಗೋ ಹಾಗೆ ಪಥದಲ್ಲಿ ನಾವು ನಡಿಬೇಕಾಗತ್ತೆ.
ಅಲ್ಲ, ಇವನ್ನ ವೈರಿಗಳು ಅಂದ್ರೆ ನೀವು ದೇವ್ರ ಸೃಷ್ಟಿನ ಒಪ್ಕೊಳ್ಳಿಲ್ಲ ಅಂತ ಅರ್ಥ.
ಹೌದಲ್ಲ.
ಈಗ ಯಾಕಂದ್ರೆ ಯಾರಾದ್ರೂ ತಪಸ್ ಮಾಡ್ಬಿಟ್ಟು ಈ ಅರಿಷಡ್ ವರ್ಗಗಳನ್ನ ಪಡ್ಕೊಂಡಿಲ್ಲ, ಅದು ಹುಟ್ಟುಗುಣಗಳು ಅಂತ ಕರಿತೀವಿ ಅವಕ್ಕೆ.
ಹೌದು.
ಇನ್ನೊಂದು ಶಬ್ದ ಹುಟ್ಟುಗುಣಗಳು, ಇನ್ಸ್ಟಿಂಕ್ಟ್ ಅಂತ ಹೇಳ್ತಾರೆ. ಆ ಇನ್ಸ್ಟಿಂಕ್ಟ್ ಏನಿದೆ ಅದು ನಮ್ಮಲ್ಲಿ ಸಾಂಪ್ರದಾಯಿಕವಾಗಿ ವೈರಿಗಳು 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 ಅಂತ ಹೇಳ್ಕೊಂತ ಬಂದ್ಬಿಟ್ಟು, ನಮ್ಮ ಆ ವೈರಿಗಳು ಅಂತ ಹೇಳಿದ್ರು ಕೂಡ ಆ ವೈರಿ ಅಂತ ಹೇಳಿದವನು ಬಿಡ್ಲಿಲ್ಲ ಅವನ್ನ. ಆ ವೈರಿಗಳ ಕಪಿಮುಷ್ಟಿನಲ್ಲೇ ಬಂಧಿತನಾಗ್ಬಿಟ್ಟ. ಆಮೇಲೆ ತನ್ನ ತೊಂದರೆಯನ್ನ ಬೇರೆಯವ್ರ ಮೇಲೆ ಹಾಕಕ್ ನೋಡ್ದ. ಹೆಣ್ಣು ಮಾಯೆ, ಹೊನ್ನು ಮಾಯೆ, ಮಣ್ಣು ಮಾಯೆ ಅಂತ ಹೇಳಕ್ ಶುರು ಮಾಡ್ದ.
ತನ್ನಲ್ಲಿರುವಂತಹ ಆಸೆಗಳನ್ನ ವೈರಿಗಳಾಗಿ ನೋಡ್ತಾ ಹೋದ.
ಆ ಆಸೆಗಳನ್ನ ವೈರಿಯಾಗಿ ನೋಡ್ಲಿಲ್ಲ, ಅದನ್ನ ಹೇಳ್ದ ಬರೇ. ಯಾರೋ ಒಬ್ಬ ತಪಸ್ಗೆ ಹೋದ, ಹೆಣ್ಣನ್ನ ನೋಡಿ ಅವನಿಗೆ ವಿಕಾರ ಆಯ್ತು. ವಿಕಾರ ಆಗಿದ್ದು ಹೆಣ್ಣಿನಿಂದ ಅಲ್ಲ, ತನ್ನೊಳಗಡೆ ಇದ್ದಿದ್ರಿಂದ.
ಹೌದು.
ತನ್ನೊಳಗಡೆ ಆ ವಿಕಾರವನ್ನ ಸಪ್ರೆಸ್ ಮಾಡಿದ್ದ ಅವನು, ಮುಚ್ಚಿಟ್ಟಿದ್ದ.
ಆ ಮುಚ್ಚಿಟ್ಟಿದ್ರಿಂದ ಅವನಿಗೆ ಹೆಣ್ಣು ಆತರ ಕಂಡ್ಲು. ಅದೇ ಅವನು ಹೆಣ್ಣಿನ ಜೊತೆಗೆ ಇದ್ದಿದ್ರೆ, ತಾಯಿ ಅಥವಾ ತಂಗಿ, ಅಕ್ಕ, ಅವನಿಗೆ ಮಾಯೆಯಾಗಿ ಕಾಣಕ್ ಸಾಧ್ಯ ಇಲ್ಲ.
ಹ್ಮ್ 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 ಹೌದು.
ಆವಾಗ ಹೆಣ್ಣಿನ ಮೇಲೆ ಮಾಯೆಯ ಆರೋಪವನ್ನು ಮಾಡ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ನಮ್ಮ ಶರಣರು ಈ ವಿಷಯದಲ್ಲಿ ಬಹಳ ಸ್ಪಷ್ಟವಾಗಿ
ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ ನಮ್ಮ ಹೆಣ್ಣು ಮಾಯೆಯಲ್ಲ ಹೊನ್ನು ಮಾಯೆಯಲ್ಲ.
ಅದನ್ನು ಹೇಳಿದ್ರು. ಜೊತೆಗೆ ಅಷ್ಟೇ ಅಲ್ಲ, ಹೆಣ್ಣು ಮಾಯೆಯಲ್ಲ, ಸ್ಪಷ್ಟವಾಗಿ ಹೇಳ್ಬಿಟ್ರು.
ಹ್ಮ್ ಹ್ಮ್
ಈ ಮೊದಲು ಹೆಣ್ಣು ಮಾಯೆಯಲ್ಲ ಅನ್ನೋದನ್ನ ಅರ್ಥ ಮಾಡಿಸಿದ್ರು.
ಹೌದು.
ಒಟ್ಟಿಗೆ ಬದುಕುವಾಗ ನಿನ್ ಮನಸ್ಸು ವಿಕಾರಕ್ಕೊಳಗಾಗತ್ತೆ, ಆವಾಗ ಛಲ ಬೇಕು, ಒಲ್ಲೆ ಅದು ಬೆಂಕಿ ಅನ್ನುವಂಥದ್ದನ್ನ ಆಮೇಲೆ ತಿಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಮೊದಲು ನೀನ್ ಬಿಟ್ಟು ಎಲ್ಲೂ ಓಡ್ ಹೋಗ್ಬೇಕಾಗಿಲ್ಲ, ಇದ್ದಲ್ಲಿ ಸಾಧನೆ ಮಾಡು.
ಹೌದು.
ಒಂದು, ನಿನ್ನಲ್ಲಿರ್ತಕ್ಕಂಥ ಆ ಆಸೆ ಅನ್ನುವಂಥದ್ದು ಬೇರೆಯವರಿಂದ ಉಂಟಾದದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ, ಅಲ್ಲಮಪ್ರಭುಗಳು ಹೇಳ್ತಾರೆ.
ಹೌದು ಹೇಳಿದ್ದಾರೆ. ಹೌದು.
ಮನದ ಮುಂದಣ ಆಸೆ ನಿನಗೆ ಮಾಯೆಯಾಗಿ ಕಾಡ್ತಾ ಇದೆ, ಹೆಣ್ಣಲ್ಲಿ ತಾಯ್ತನವನ್ನ ಕಾಣು.
ಹ್ಮ್ ಕಾಣು.
ಆವಾಗ ಅದಕ್ಕೆ ಇನ್ನೂ ಒಂದು ಕೆಲವರು ಏನ್ ಮಾಡಿದ್ರು ಅಂದ್ರೆ, ಕೇವಲ ಹೆಣ್ಮಕ್ಳಲ್ಲಿ ಅಷ್ಟೇ ಹೆಣ್ತನ ಕಾಣೋದ್ರ ಬದಲು ಸೃಷ್ಟಿನಲ್ಲಿ, ಭೂಮಿಯಲ್ಲಿ ಮತ್ತು ನೀರಿನಲ್ಲಿ ಹೆಣ್ತನವನ್ನ ಗುರುತಿಸಿದ್ರು.
ಹ್ಮ್ ಹ್ಮ್
ಅಂದ್ರೆ ಅವು
ನದಿಗಳಿಗೆ ಕೂಡ ನಾವು ಸ್ತ್ರೀ ಹೆಸರನ್ನೇ ಹೆಚ್ಚಾಗಿ ಕಾಣ್ತೀವಿ ನಾವು.
ಕಾಣ್ತೀವಿ.
ಹೌದು. ಹ್ಮ್ ಹ್ಮ್
ಜೊತೆಗೆ ಆ ನೀರಿನ ಆಪ್ಯಾಯಮಾನ, ನೀರಿನಲ್ಲಿ ಆಪ್ಯಾಯನತೆ ಇರ್ತದೆ, ಕುಡಿದಾಗ ನಮಗೆ ಆನಂದ ಕೊಡ್ತದೆ, ರುಚಿ ಕೊಡ್ತದೆ.
ಹ್ಮ್ ಹ್ಮ್
ಅದಕ್ಕೆ ಅವೆರಡಕ್ಕೆ ತಾಯಿ ಸ್ಥಾನ ಕೊಟ್ರು. ಆದ್ರೆ ಅದು ತುಂಬಾ ಒಳ್ಳೆ ತತ್ವಜ್ಞಾನ ಭಾರತೀಯರದ್ದು.
ಹೌದು.
ಅದನ್ನ 12ನೇ ಶತಮಾನದಲ್ಲಿ ಶರಣರು ಹೆಣ್ಣು ಮಾಯೆ ಅಲ್ಲಪ್ಪ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಹೆಣ್ಣು ಪರಮಾತ್ಮನ ಅಂಶನೇ.
ಹ್ಮ್ ಹ್ಮ್ ನಿಜ.
ಆಮೇಲೆ ಆಕೆಯಲ್ಲೂ ಅದೇ ಆತ್ಮ ಇರೋದು, ನಿನ್ನಲ್ಲಿ ಯಾವ ಆತ್ಮ ಇದೆಯೋ ಅದೇ ಆತ್ಮ, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ.
ಹ್ಮ್ ಗಂಡು. ಹ್ಮ್
ಆವಾಗ ನಿನ್ನ ಕಾಮವನ್ನ ಪರಿವರ್ತನೆ ಮಾಡ್ಕೊ.
ಹೌದು.
ಆಗ ನಿನ್ನ ಕಾಮ ಏನಾಗ್ಬೇಕು? ಪ್ರೇಮ ಆಗ್ಬೇಕು, ಆಮೇಲೆ ಭಕ್ತಿ.
ಹ್ಮ್ ಹ್ಮ್
ಅಂದ್ರೆ ಮೊದಲು ನಿನ್ನ ಸತಿಯನ್ನ ಪ್ರೀತಿಸೋದನ್ನ, ಬರೀ ಮನೆ ಕೆಲಸ ಮಾಡ್ತಾರೆ ಅಥವಾ ಸಮಾಜದಲ್ಲಿ ಮದ್ವೆ ಆಗಿದೆ ಇಷ್ಟಕ್ಕೆ ಅಲ್ಲ, ಅದನ್ನ ದಾಟಿ ಆಕೆಯಲ್ಲೂ ಒಂದು ಮನಸ್ಸಿದೆ, ಒಂದು ಹೃದಯ ಇದೆ, ಆಮೇಲೆ ಆಕೆಗೂ ಭಾವನೆಗಳಿದೆ.
ಹ್ಮ್ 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 ಹ್ಮ್
ಆ ಪ್ರೇಮ ಭಾವ ಪ್ರಕಟಿಸಿದಾಗ ಇಬ್ಬರಲ್ಲೂ ಆ ಭಾವನೆ ಉಂಟಾಯ್ತು ಅಂದ್ರೆ ಆ ಸತಿಪತಿ ಭಾವ ಹೊರಟೋಗಿ ಸ್ನೇಹ ಭಾವ ಬರಕ್ ಶುರು ಆಗುತ್ತೆ.
ಹ್ಮ್ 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 ಹೌದು.
ಅದನ್ನ ಮಹಾತ್ಮ ಗಾಂಧೀಜಿಯವರು ಕೂಡ ಅದನ್ನೇ ಹೇಳಿದ್ರು, ಕಾಮ ಪ್ರೇಮದಲ್ಲಿ, ಪ್ರೇಮ ಸ್ನೇಹದಲ್ಲಿ ಪರಿವರ್ತನೆ ಆದ್ರೆ ಮಾತ್ರ ಅದು ಸಾರ್ಥಕ ಆಗತ್ತೆ.
ಹ್ಮ್ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತ.
ಹಿತವಾಗಿ ಶಿವಂಗೆ ಜಡದಾಸಮೇನವರು ಹೇಳಿದ್ರು, ಬಸವಣ್ಣವರು ಹೇಳ್ತಾರೆ ಬೇರೆ ಬೇರೆ ವಚನಗಳಲ್ಲಿ.
ಹ್ಮ್ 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 ಹ್ಮ್
ಆದ್ರೆ ಮುಖ್ಯವಾಗಿ ಈ 20ನೇ ಶತಮಾನದಲ್ಲಿ ಗಾಂಧೀಜಿ ಮೊದಲು ಕಸ್ತೂರಬಾ ಅವ್ರ ಮೇಲೆ ಸಿಟ್ಟು ಮಾಡ್ತಿದ್ರು. ಆಮೇಲೆ ಅವರ ಮಹತ್ವ ಅರ್ಥ ಆದ್ಮೇಲೆ ಇಷ್ಟು ಅದ್ಭುತವಾಗಿ ಅವರು ನಡ್ಕೊಂಡ್ರು.
ಹ್ಮ್
ಇಬ್ರು ಕೂಡಿ ಸ್ವಾತಂತ್ರ್ಯ ಆಂದೋಲನದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ರು.
ಹೌದು.
ಆವಾಗ ದೇಶ ಪ್ರೇಮವಾಗಿ ಪರಿವರ್ತನೆ ಆಯ್ತು. ಮುಂದೆ ಅದು ದೈವಿ ಭಕ್ತಿಯಾಗಿ ಪರಿವರ್ತನೆ ಆಗುತ್ತೆ.
ಪರಿವರ್ತನೆ ಆಗ್ತದೆ.
ಆಗ ವಿಕಾರಗಳು ಸಕಾರಗಳು.
ಸಕಾರ ಆಗ್ಬಿಡ್ತದೆ.
ಅದು ನಾವು ಸಾಧಿಸ್ಬೇಕಾದದ್ದು. ಅದಕ್ಕೆ ಕಾಮ ಕೆಟ್ಟದ್ದಲ್ಲ. ಮೊದಲು ಎಲ್ಲರೂ ಕೆಟ್ಟದ್ದು ಕೆಟ್ಟದ್ದು, ಅರಿಷಡ್ ವರ್ಗ ಬಿಡ್ಬೇಕು ಬಿಡ್ಬೇಕು. ನೋ, ಮಕ್ಕಳಿಗೆ ಹಂಗ ಹೇಳ್ಬೇಡಿ. ಮಕ್ಕಳಿಗೆ ಅದನ್ನ ವಿಕಾಸ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳ್ಕೊಡಿ.
ಈಗ ಸಾಕಷ್ಟು ಜನ ನಮ್ಮ ಸಾಹಿತಿಗಳು, ಕವಿಗಳು ಇವರೆಲ್ಲ ಬರೀತಾರೆ. ಅದರಲ್ಲಿ ಪತ್ನಿಯನ್ನ ದೈವತ್ವದೆಡೆಗೆ ಅವ್ರು ತಗೊಂಡೋಗಿರ್ತಾರೆ. ಅಂದ್ರೆ ಆಕಿ ಭಗವತಿ ಅನ್ನುವಂತ ಒಂದು ಪತಿಯ ರೂಪದಲ್ಲಿ ಅವರನ್ನ ಕಾಣ್ತಾ ಇರ್ತಾರೆ. ಈಗ ನಮ್ಮ KS Narasimhaswamy ಅವರಾಗ್ಲಿ, ಕುವೆಂಪು ಅವ್ರಲ್ಲಿ ಅವರ ಸಾಹಿತ್ಯವನ್ನು ನೋಡುವಾಗ ಪತ್ನಿಗೆ ದೈವಿ ರೂಪವನ್ನೇ ಕೊಟ್ಟಿದ್ದಾರೆ ಅವರು.
ನಿಜ ಅದು. ಅವರು ಕವಿಗಳು, ಕವಿ ದೃಷ್ಟಿ ಸರಿ, ಅದು ಋಷಿ ದೃಷ್ಟಿ. ಅದಕ್ಕಿಂತ ನೀವು ಸಾಮಾನ್ಯ ಜನರು ಯೋಚನೆ ಮಾಡಿ. ಈಗ ನಾವು ತಾಯಿ ಅಂತ ಹೇಳ್ತೀವಿ. ತಾಯಿ ನಮ್ಮನ್ನ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುತ್ತಾಳೆ. ಆದ್ರೆ ಒಬ್ಬ ತಾಯಿ ನಮಗೆ 10 ವರ್ಷ ನೋಡ್ಕೊಳ್ಬಹುದು, 15 ವರ್ಷ ನೋಡ್ಕೊಳ್ಬಹುದು, ಕೊನೆಗೆ 20 ವರ್ಷ ನೋಡ್ಕೊಳ್ಬಹುದು. ಆದ್ರೆ ಸತಿಪತಿಗಳೇನಿರ್ತೀರಲ್ಲ, ನೀವು 30 ವರ್ಷ ಬದುಕ್ಬೇಕು, 40 ವರ್ಷ ಬದುಕ್ಬೇಕು, 50 ವರ್ಷ ಬದುಕ್ಬೇಕು. ಆವಾಗ ಆಕೆ ಕಿಂಕರಳಾಗಿ ಮತ್ತೆ ಎಲ್ಲಾ ದೃಷ್ಟಿಯಿಂದನೂ ಅದಕ್ಕೆ ಭಾವನಾತ್ಮಕವಾಗಿ ಬೆಲೆ ಕೊಡಿ. ಅದು ಆರ್ಥಿಕವಾಗಿ ಬೆಲೆ ಕಟ್ಟೋದಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಭಾವನಾತ್ಮಕವಾಗಿ ಬೆಲೆ ಕಟ್ಟಿದಾಗ ಪ್ರತಿಯೊಬ್ಬ ಸತಿಯೂ ಕೂಡ, ನಾನು ಅದಕ್ಕೆ ಹೇಳ್ತಿರ್ತೀನಿ, ಅದನ್ನ ನೀಲಮ್ಮವರು ಹೇಳಿದ್ದಾರೆ, ಬಸವಣ್ಣವರು ಹೇಳಿದ್ದಾರೆ, ಎರಡನೇ ತಾಯಿ ಆಕೆ.
ಹೌದು.
ಅದನ್ನ ಪ್ರತಿಯೊಬ್ಬ ಮಾನವನು ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ಅನಾಚಾರಗಳಿಗೆ ಜಾಗವೇ ಇರಲ್ಲ.
ನಿಜ.
ಆವಾಗ ಕಾಮ ಅನ್ನುವಂಥದ್ದು ಪ್ರೇಮವಾಗಿ, ಪ್ರೇಮ ಅನ್ನುವಂಥದ್ದು ಭಕ್ತಿಯಾಗಿ ಪರಿವರ್ತನೆ ಆಗ್ಬಿಡುತ್ತೆ.
ಆದ್ರೆ ಸಾಕಷ್ಟು ಜನ ಪತ್ನಿಯನ್ನ ಅವಳು ಸ್ವಲ್ಪ ಏನಾದ್ರೂ ತಪ್ಪು ಮಾಡ್ಬಿಟ್ರೆ ಸಾಕು, ಅವರಿಗೆ ಕ್ರೋಧ ಮೈ ಮೇಲೆ ಬಂದೇ ಬಿಡುತ್ತೆ.
ಇಲ್ಲ, ಅದು ದೈವತ್ವದ ಕಡೆ ಹೋಗಕ್ ಆಗಲ್ಲ.
ಅದಕ್ಕೆ ಕ್ರೋಧದ ಬಗ್ಗೆ ನಾವು ಒಂದಿಷ್ಟು ಮಾತಾಡೋಣ ಅಂತ.
ಹೌದು, ಕ್ರೋಧ ಒಂದು ದೃಷ್ಟಿಯಿಂದ ಹೇಳ್ಬೇಕಾದ್ರೆ ಈ ಅರಿಷಡ್ ವರ್ಗಗಳು, ಅರಿ ಅಂದ್ರೆ 6 ಗುಣಗಳೇನಿದಾವಲ್ಲ, ಹುಟ್ಟು ಗುಣಗಳನ್ನು ಬಳಸೋಣ. ಅರಿಷಡ್ ವರ್ಗ ಅನ್ನೋದಕ್ಕಿಂತ ಹುಟ್ಟು ಗುಣಗಳೇನಿದಾವಲ್ಲ, ಇವು ಬೇರೆ ಬೇರೆ ಅಲ್ವೇ ಅಲ್ಲ. ಶಕ್ತಿ, ಫೋರ್ಸಸ್, ಫಿಸಿಕಲ್ ಫೋರ್ಸಸ್ ಅಥವಾ ಮೆಂಟಲ್ ಫೋರ್ಸಸ್, ಇದು ಕಾಮ ಕ್ರೋಧವಾಗಿ ಪರಿವರ್ತನೆ ಆಗ್ಬಿಡುತ್ತೆ. ಅದಕ್ಕೆ ಹೇಳ್ತಾರೆ, ಬಯಸಿದ ಆಸೆ ಈಡೇರದೆ ಹೋದ್ರೆ ಕೋಪ ಈಗ ನನ್ನ ಹೆಂಡತಿ ನನ್ ಮಾತು ಕೇಳ್ಬೇಕು, ಕೇಳದೆ ಇದ್ರೆ ಸಿಟ್ಟು.
ಕೋಪ ಬರುತ್ತೆ.
ಅದು ಸಮಾಜ ಏನ್ ಬೆಳೆಸಿದೆಯಲ್ಲ, ಒಬ್ರು ಮರ್ಯಾದೆ ಕೊಡೋದು, ಒಬ್ರು ಏಕವಚನದಲ್ಲಿ ಮಾತಾಡ್ಸೋದು, ಇಲ್ಲಿಂದ ಪರಿವರ್ತನೆ ಶುರು ಆಗ್ಬೇಕು. ಪರಿವರ್ತನೆ ಶುರುವಾಗೋದು ದೊಡ್ಡದಾಗಿ ಒಂದೇ ಸರಿ ಪರಿವರ್ತನೆ ಆಗಲ್ಲ, ಪರಿವರ್ತನೆ ಸಣ್ಣದ್ರಿಂದ ಶುರು ಆಗ್ಬೇಕು. ಅದಕ್ಕೆ ನಾನು ಹೇಳ್ತಿರ್ತೀನಿ, ನಮ್ಮ ಶ್ರೋತೃಗಳು ಗಮನಿಸ್ಬೇಕು, ಈ ಇನಿಷಿಯಲ್ ಬರೆಯುವಾಗ ಬರೀ ತಂದೆ ಹೆಸರಷ್ಟೇ ಬರೆದು ಬಿಡ್ತಾರೆ, ಅದನ್ನ ಚೇಂಜ್ ಆಗ್ಬೇಕು. ಅಂದ್ರೆ ನಾನು ಕುವೆಂಪು ಅವ್ರಿಗೂ ನಾನು ತಮಾಷೆ ಮಾಡ್ತಿರ್ತೀನಿ, ಬರೀ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಯಾಕಪ್ಪ, ಅವ್ರ ತಾಯಿ ಎಲ್ಲ ಅವ್ರ ಸೀತಮ್ಮ ಬೇಕಾಗಿತ್ತಲ್ಲ.
ಅಲ್ಲ, ಹೌದು ಬೇಕು ಬೇಕು, ತಾಯಿನೇ ಮೊದಲು ಮಗು ನೋಡೋದು, ಮಗು ಮೊದ್ಲು ಕಣ್ಬಿಟ್ಟಾಗ ನೋಡೋದೇ ತಾಯಿ
ಅಲ್ವಾ? ತಾಯಿಯನ್ನ. ಆಮೇಲೆ ತಾಯಿಯ ರಕ್ತವನ್ನು ರಕ್ತವಾಗಿಸ್ಕೊಂಡು ಬೆಳೆದಿರುತ್ತೆ.
ಹೌದು.
ಆ ತಾಯಿ ಇನ್ಶಿಯಲ್ಲೇ ಇಲ್ವಲ್ಲ. ಅಂದ್ರೆ ಆಶ್ಚರ್ಯ ಆಗೋದೇನು ಅಂದ್ರೆ, ಸಮಾನತೆ ಸಮಾನತೆ ಅಂತ ಹೇಳ್ತಿದ್ದಾರೆ, ಎಲ್ಲದರಲ್ಲೂ ಸಮಾನತೆ ಕೊಡ್ತಿದ್ದಾರೆ. ಮನೆಯಲ್ಲಿ ಸಮಾನತೆ ಬರ್ಲಿ, ಇನಿಷಿಯಲ್ ಬರ್ಕೊಳ್ಳೋದ್ರಲ್ಲಿ ಸಮಾನತೆ ಬರ್ಲಿ. ಆಮೇಲೆ ಇತ್ತೀಚೆಗೆ ಅನಿವಾರ್ಯವಾಗಿ ಶುರುವಾಗಿದೆ, ಇಬ್ರು ಡ್ಯೂಟಿ ಮಾಡ್ತಿರ್ತಾರೆ, ಅಡಿಗೆ ಕೆಲಸ ಬರೀ ಹೆಣ್ಮಕ್ಳೇ ಮಾಡೋದು, ಅದು ಬದಲಾವಣೆ ಆಗ್ತಾ ಇದೆ.
ಆಗ್ತಾ ಇದೆ.
ಅದನ್ನ ಖುಷಿಯಿಂದ ಬದಲಾವಣೆ ಮಾಡ್ಕೊಳ್ಬೇಕು. ಅದಕ್ಕೆ ದೈವತ್ವಕ್ಕೆ ಏರೋದು ಅಂದ್ರೆ ಒಂದೇ ಜಿಗಿತಕ್ಕೆ ನಾವು ದೈವತ್ವಕ್ಕೆ ಹೋಗ್ಬಿಡಕ್ಕಾಗಲ್ಲ, ಸಾಧ್ಯ ಇಲ್ಲ. ಅದು ನಮ್ಮ ಸಣ್ಣ ಸಣ್ಣ ಪರಿವರ್ತನೆಗಳು, ನಮ್ಮ ಸಣ್ಣ ಸಣ್ಣ ನಡೆಗಳನ್ನ ಬದಲಾವಣೆ ಮಾಡ್ಕೊಂತ ಮಾಡ್ಕೊಂತ ದೈವತ್ವದ ಕಡೆಗೆ ಸಾಕ್ಬೇಕು.
ಹೌದು, ನಿಜ ನಿಜ. ಈಗ ನಾವು ಮತ್ತೆ ಕ್ರೋಧಕ್ಕೆ ಬರೋಣ.
ಅದೇ ಕ್ರೋಧ ಯಾಕೆ ಬರುತ್ತೆ ಅಂತಂದ್ರೆ, ನನ್ನ ಮಾತು ಕೇಳದೆ ಇದ್ರೆ ಅಥವಾ ನನ್ನಂತೆ ನಡೀಲಿಲ್ಲ ಅಂದ್ರೆ ಆಮೇಲೆ ನಾನೇ ಸರಿ, ನೀವೆಲ್ಲ ತಪ್ಪು, ಇಲ್ಲಿ ಕ್ರೋಧ ಜಾಸ್ತಿ ಆಗ್ಬಿಡುತ್ತೆ.
ನಾನು ಅಂತ ಎಲ್ಲಿ ಬರುತ್ತೆ ಅಲ್ಲಿ ಕ್ರೋಧ ಬರುತ್ತೆ.
ಅದೇ ಮಾದೇವಿಯಕ್ಕ ಒಂದು ವಚನದಾಗ ಹೇಳ್ತಾರಂತೆ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು, ಅಲ್ಲಿಗೆ ಬಂದ್ರು ಮತ್ತೆ.
ಕೋಪ ಹುಟ್ಟಿತ್ತು.
ಅದಕ್ಕೆ ಅಹಂಕಾರ ಮತ್ತು ಆಸೆ, ಮಹರ್ಷಿ ಅರವಿಂದರು ಕೂಡ ಅದನ್ನೇ ಹೇಳ್ತಾರೆ, ಆಸೆ ಮತ್ತು ಅಹಂಕಾರಗಳು ದೈವತ್ವಕ್ಕೆ ಬಹಳ ದೊಡ್ಡ ಅಡ್ಡಿಗಳು. ಅದು ಹೆಂಗೆ ವ್ಯಾಪ್ಸ್ಕೊಂಡಿರ್ತಾವಂದ್ರೆ ದೇಹದ ಕಣಕಣವನ್ನು ವ್ಯಾಪ್ಸ್ಕೊಂಡ್ಬಿಟ್ಟಿರ್ತಾವ. ಅದನ್ನ ತೆಗೆಯೋದೇನೆ ದೊಡ್ಡ ತಪಸ್ಸು, ಅದೇ ತಪಸ್ಸು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ, ನನ್ನ ಮಾತು ಕೇಳಲೇಬೇಕೆಲ್ರು, ನಾನೇ ಸರಿ ಅನ್ನೋದನ್ನ ನಾವು ಸ್ವಲ್ಪ ಕಡಿಮೆ ಮಾಡ್ಕೊಂತ ಬರ್ಬೇಕು. ನನ್ನಲ್ಲೂ ತಪ್ಪುಗಳಿದೆ, ನಾನು ತಪ್ಪು ಮಾಡಬಲ್ಲೆ, ತಪ್ಪು ಮಾಡ್ತಾ ಇದ್ದೀನಿ, ಇದನ್ನ ತಿದ್ಕೊಳ್ಬೇಕು ಅನ್ನೋದನ್ನ ನಮಗ್ ಬರ್ಬೇಕು, ಪ್ರತಿಯೊಬ್ಬರಿಗೂ ಬರ್ಬೇಕು.
ನಮ್ಮನ್ನ ನಾವು ತಿದ್ಕೊಳ್ಬೇಕು, ನಮ್ಮ ತಪ್ಪುಗಳನ್ನ ನಾವು ಸರಿಪಡಿಸ್ಕೊಳ್ಬೇಕು. ಈಗ ಬೇರೆಯವರ ಕಡೆಗೆ ನಾವು ಬೆರಳು ಮಾಡಿ ತೋರಿಸಿದಾಗ ಒಂದು ಬೆರಳು ಅವ್ರ ಕಡೆಗಿರುತ್ತೆ, ನಾಲ್ಕು ಬೆರಳು ನಮ್ ಕಡೆಗಿರುತ್ತೆ ಸ್ವಾಮೀಜಿ. ಸೊ ಆ ನಾಲ್ಕು ಬೆರಳುಗಳು ನಾವೇ, ನಾವು ನಮ್ಮಲ್ಲಿರುವಂತಹ ತಪ್ಪುಗಳನ್ನ ತಿದ್ಕೊಳ್ಬೇಕು ಅನ್ನೋದನ್ನ ಸಾಕಷ್ಟು ಚೆನ್ನಾಗಿ ತಿಳಿಸಿಕೊಟ್ರಿ ನೀವು. ಕೇಳುಗರೆ, ಇವತ್ತು ನಾವು ಕಾಮ ಮತ್ತು ಕ್ರೋಧದ ಬಗ್ಗೆ ಅನೇಕ ವಿಷಯಗಳನ್ನ ಸ್ವಾಮೀಜಿಯವರಿಂದ ತಿಳ್ಕೊಂಡ್ವಿ. ಮಾನವತ್ವದಿಂದ ದೈವತ್ವದೆಡೆಗೆ ಹೋಗ್ಬೇಕಾದ್ರೆ ಇವುಗಳನ್ನೆಲ್ಲ ನಾವು ತ್ಯಜಿಸ್ಬೇಕು ಅನ್ನೋದ್ರ ಕುರಿತಾಗಿ ಅವರು ಮಾತನಾಡಿದ್ರು. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಕೇಳ್ತಾ ಇದ್ದೀರಿ, ನಿಮ್ಮಿಂದ ತುಂಬಾನೇ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಜೊತೆಗೆ ನಾವು ಕೇಳಿದ ಪ್ರಶ್ನೆಗೆ ಅನೇಕ ಕೇಳುಗರು ಉತ್ತರಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೆ ಈ ಕಾರ್ಯಕ್ರಮವನ್ನ ಕೇಳ್ತಾನೆ ಇರಿ, ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ರಿ, ಬಹುಮಾನವನ್ನ ಗೆಲ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ಈ ವಾರದ ಪ್ರಶ್ನೆ, ಮಹಾದೇವಿ ಅಕ್ಕನ ವಚನಾಂಕಿತ ಏನು? ಪ್ರಶ್ನೆ ಇನ್ನೊಮ್ಮೆ, ಮಹಾದೇವಿ ಅಕ್ಕನ ವಚನಾಂಕಿತವೇನು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಕೇಳುಗರೆ, ಮೊದಲನೇ ಸಂಚಿಕೆಯ ಪ್ರಶ್ನೆ, ಪಂಚಭೂತಗಳನ್ನು ಹೆಸರಿಸಿ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಶ್ರೋತೃಗಳು ಧಾರವಾಡದ ಶಿವಕುಮಾರ್ ಎಸ್ ಕುಲಕರ್ಣಿ, ನರಗುಂದದ ಅಮೃತ ಶಿವಾನಂದ ಹಲಗತ್ತಿ ಹಾಗೂ ವಿಜಯಪುರ ಜಿಲ್ಲೆ ಸುತಗುಂಡಿಯ ಕನಕಪ್ಪ ಶಾನ್ಬಾಳ್. ವಿಜೇತರಿಗೆ ಅಭಿನಂದನೆಗಳು. ಎರಡನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.